ॐ श्री गणेशाय नमः ॐ श्रीगुरुभ्यो नमः नमः सूर्याय चन्द्राय मङ्गला बुधाय च गुरुशुक्रशनिभ्यश्च राहवे केतवे नमः पलाशपुष्पसङ्काशं तारकागृहमस्तकं रौद्रं रौद्रात्मकं घोरं तं केतुं प्रणमाम्यहम् ನಮಸ್ತೆ ಆಶ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತರ ನಂತರ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ ತುಲಾರಾಶಿ ತುಲಾರಾಶಿಗೆ ಈ ಒಂದು ಚಲನೆ ಬಹಳ ಒಂದು ಲಾಭದಾಯಕ ಆಗಿರುವಂಥದ್ದು ಲಾಭ ಸ್ಥಾನದ ಲಾಭ ಪಡೆಯುವಂಥ ಏಕೈಕ ರಾಶಿ ತುಲಾರಾಶಿಯಾಗಿರುತ್ತೆ ಆಗಲೇ ಹೇಳಿದಂತೆ ಕೇತು ಆಗಲಿ ರಾಹು ಆಗಲಿ ಮೂರು ಆರು ಹತ್ತು ಮತ್ತು ಹನ್ನೊಂದರ ಸ್ಥಾನದಿಂದ ಉತ್ತಮ ಪ್ರವರೆ ಅಲ್ಲಿ ಹನ್ನೊಂದರ ಸ್ಥಾನ ಲಾಭ ಸ್ಥಾನ ನಿಮ್ಮ ರಾಶಿಯಿಂದ ಆ ಒಂದು ಹನ್ನೊಂದನೇ ಮನೆಯಾಗಿ ಪರಿವರ್ತನೆ ಆಗುವಂಥ ಈ ಒಂದು ಶಿವರಾಶಿಯಿಂದ ವಿಶೇಷವಾಗಿ ಕೇತು ನಿಮಗೆ ವಿಶೇಷ ಲಾಭವನ್ನು ಜಯವನ್ನು ಸುಖವನ್ನು ಕೊಡ್ತಾನೆ ಇದೇ ಕಾಲದಲ್ಲಿ ನಿಮಗೆ ಅದೃಷ್ಟ ಏನಂದರೆ ಗುರು ನಿಮಗೆ ಪೂರಕವಾಗಿದ್ದಾನೆ ಶನಿ ಮಹಾರಾಜರು ಪೂರಕವಾಗಿದೆ ಇದೆಲ್ಲ ಒಂದು ಅಪರೂಪಕ್ಕೆ ಸಿಗುವಂಥದ್ದು ಗುರುವಿನ ಅನುಗ್ರಹ ಹನ್ನೆರಡು ವರ್ಷಗಳೊಮ್ಮೆ ಸಿಕ್ಕಿದೆ ಅದೇ ರೀತಿ ಶನಿ ಮಹಾರಾಜರ ಅನುಗ್ರಹ ಮೂವತ್ತು ವರ್ಷದೊಳಗೆ ಸಿಗುವಂಥದ್ದು ಅದೇ ರೀತಿ ಈ ಒಂದು ಹದಿನೆಂಟು ವರ್ಷಗಳ ಬಳಿಕ ನಿಮಗೆ ಲಾಭದಲ್ಲಿ ಬಂದಿರುವಂಥದ್ದು ಇವೆಲ್ಲವೂ ಬಹಳ ನಿಮ್ಮ ಲೈಫ್ ಟೈಮಲ್ಲಿ ಎರಡು ಅಥವಾ ಮೂರು ಬಾರಿ ಸಿಗುವಂಥ ಅವಕಾಶ ಇರುವಂಥ ಚಾನ್ಸ್ಗಳು ಹಾಗಾಗಿ ಇದನ್ನು ನೀವು ಈಗ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಬೇಕು ತುಲಾರಾಶಿಯವರು ನಿಮಗೆ ಅನೇಕ ರೀತಿಯ ಲಾಭಗಳು ಹೆಚ್ಚಾಗುತ್ತೆ ಆದಾಯ ಹೆಚ್ಚಳಾಗುತ್ತೆ ಏನಾದರೂ ಸ್ಟಾರ್ಟ್ಅಪ್ ಮಾಡ್ಬೋದು ಏನಾದರೂ ನಿಮ್ಮ ಒಂದು ಹೊಸ ಉದ್ದಿಮೆಯನ್ನು ಕೈಗಾರಿಕೆಯನ್ನು ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡ್ಬೋದು ಕೃಷಿ ಚಟುವಟಿಕೆ ಇರ್ಬೋದು ಅಥವಾ ಯಾವುದೇ ರೀತಿಯ ಈ ಸಿನಿಮಾ ಉದ್ಯಮ ಟಿ ವಿ ಸಿನಿಮಾ ಮಾಧ್ಯಮದಲ್ಲಿ ಸಂಬಂಧಿತವಾದ ಕೆಲಸ ಕಾರ್ಯಗಳು ಏನಾದರೂ ಪ್ರೊಡಕ್ಷನ್ಗಳನ್ನು ಮಾಡುವಂಥದ್ದು ಇರ್ಬೋದು ಅಥವಾ ಏನಾದರೂ ಸಿನಿಮಾಗಳನ್ನು ತೆಗೆಯೋದಾಗಲಿ ಅದಕ್ಕೆ ಬಂಡವಾಳ ಹೂಡೋದಾಗಲಿ ಅಥವಾ ಅಂಥ ನಟನಾ ಕ್ಷೇತ್ರದಲ್ಲಿ ಮಾಡ್ಬೋದು ಹಾಗಾಗಿ ಯಾವುದೇ ರೀತಿಯ ಹಲವಾರು ಈಗಿನ ಒಂದು ಸಾಂಸ್ಕೃತಿಕ ಮನೋರಂಜನಾ ಕ್ಷೇತ್ರ ಅಥವಾ ಹೋಟೆಲು ಉದ್ಯಮ ಈವೆಂಟ್ ಮ್ಯಾನೇಜ್ಮೆಂಟು ಕ್ಯಾಟರಿಂಗ್ ಇತ್ಯಾದಿ ಹಲವಾರು ಈ ಕೇತುವಿಗೆ ಸಂಬಂಧಿತವಾದ ಕ್ಷೇತ್ರ ಇರ್ಬೋದು ಟೂರ್ ಟ್ರಾವೆಲಿಂಗ್ಗಳಿರ್ಬೋದು ವಾಹನ ಯಂತ್ರಗಳಿರ್ಬೋದು ಇವೆಲ್ಲವೂ ಆ ಕೇತುವಿನ ವ್ಯಾಪ್ತಿಯಲ್ಲಿ ಬರುವಂಥದ್ದು ಇವೆಲ್ಲವೂ ನಿಮಗೆ ಲಾಭದಾಯಕವಾಗಿ ಆಗುತ್ತೆ ಅಲ್ಲದೆ ಯಾವುದೇ ರೀತಿಯ ಉದ್ಯೋಗ ವೃತ್ತಿ ವ್ಯಾಪಾರದಲ್ಲಿ ನಿಮಗೆ ಲಾಭ ಹೆಚ್ಚಳ ಆಗುವಂಥದ್ದು ಹೊಸದರ ಆರಂಭಕ್ಕೆ ಕೇತುವಿನಿಂದ ನಿಮಗೆ ಬಹಳ ಪೂರಕವಾಗಿದೆ ಅಲ್ಲಿ ಕೇತು ಒಬ್ಬನೇ ಅಲ್ಲ ನಿಮಗೆ ಇದೇ ಕಾಲದಲ್ಲಿ ಗುರು ಶನಿ ಸಹ ಪೂರಕವಾಗಿರುವಂಥದ್ದು ಅಪೂರ್ವವಾದ ಸಂಗಮದ ಅವಕಾಶ ಬಂದಿದೆ ಹಾಗಾಗಿ ಈ ಕಾರ್ಯಪ್ರವೃತ್ತರಾಗಿ ನಿಮ್ಮ ಏನೇನೋ ಗುರಿ ಇದೆ ಏನೇನೋ ಗೋಲ್ ಇದೆ ಅದನ್ನು ಸಾಧನೆ ಮಾಡಲಿಕ್ಕೆ ಒಂದು ಗೋಲ್ಡನ್ ಚಾನ್ಸ್ ಅಂದರೆ ಮತ್ತೆ ಮತ್ತೆ ಸಿಗದಂಥ ಒಂದು ಗೋಲ್ಡನ್ ಚಾನ್ಸಿಗೆ ಕೇತುವಿನಿಂದ ಸಹ ಬಂದಿದೆ ಶುಭ ಕಾರ್ಯಗಳು ಆಗ್ತವೆ ಮದುವೆ ಯಾವ್ದವರ ಮದುವೆ ಫಿಕ್ಸ್ ಆಗುವಂಥದ್ದು ಪ್ರೇಮ ಪ್ರಕರಣ ಲವ್ ವ್ಯಾಫ್ಯಾರ್ಗಳಿದ್ರೆ ಲವ್ ಯಾವುದೇ ಸಕ್ಸಸ್ ಆಗಿ ಅವರಿಗೆ ಮದುವೆಗಳು ಆಗುವಂಥದ್ದು ಬಂಧು ಮಿತ್ರರಿಂದ ನಿಮಗೆ ಇತ್ಯಾದಿ ಕೊಡುಗೆಗಳು ಬರುತ್ತದ್ದು ಇನ್ನು ವಿದೇಶಕ್ಕೆ ಹೋಗಬೇಕು ಉದ್ಯೋಗಕ್ಕೆ ಉತ್ತ ವಿದೇಶದ ಉದ್ಯೋಗ ಸಿಗುತ್ತೆ ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಂತವರಿಗೆ ಅವಕಾಶಗಳು ಸಿಗ್ತವೆ ವಿದೇಶದಲ್ಲಿ ವ್ಯಾಪಾರ ಉದ್ಯಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋದಕ್ಕೂ ಅವಕಾಶ ಬರುತ್ತೆ ಹಾಗಾಗಿ ಎಲ್ಲ ರೀತಿಯ ಒಂದು ಸದಾವಕಾಶಗಳನ್ನು ನಿಮಗೆ ಈ ಕಾಲದಲ್ಲಿ ಕೇತುವು ನೀಡಲಿದ್ದಾನೆ ಲಾಭ ಸ್ಥಾನದ ಅತ್ಯದ್ಭುತವಾದ ಲಾಭ ಪಡೆಯುವಂಥ ಏಕೈಕ ರಾಶಿ ತುಲಾರಾಶಿಯಾಗಿರುತ್ತೆ ಹಾಗೆ ಇದನ್ನೆಲ್ಲ ಸ್ವಂತ ಒಳ್ಳೆಯ ಮನಸ್ಸಿನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಅದೇ ರೀತಿ ನಿಮ್ಮ ಏನಾದರೂ ಕೆಲವೊಂದು ಸಮಯದಲ್ಲಿ ನಿಮಗೆ ಈ ಬೇರೆಯವರಿಂದ ದುಷ್ಪ್ರೇರಣೆಗಳು ಇದೆಲ್ಲ ಆಗ್ಬೋದು ಅಥವಾ ಕೆಲವೊಂದು ದುಷ್ಟಮಿತ್ರರ ಪ್ರೇರಣೆ ಎಲ್ಲ ಇರ್ಬೋದು ಅದರಂತೆ ಸ್ವಲ್ಪ ಎಚ್ಚರಿಕೆ ಬರಬೇಕು ಹೊರತು ಅದರ ಹೊರತು ನಿಮಗೆ ಹೆಚ್ಚಿನ ಉತ್ತಮ ಫಲಗಳನ್ನು ಕೇತು ನಡೆಯಲಿದ್ದಾನೆ ಆಸಕ್ತಿ ಇದ್ದರೆ ಕೊನೆಗಳತಕ್ಕಂಥ ಕೇತುಗೆ ಸಂಬಂಧ ದೇವತಾ ಶ್ಲೋಕ ಪ್ರಾರ್ಥನೆಯು ಸಹ ಮಾಡಬಹುದಾಗಿದೆ ತುಲಾರಾಶಿಯವರು ವಿಶೇಷವಾಗಿ ಆದಿ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಅಧೀನದಲ್ಲಿ ಬರುತ್ತೆ ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತ ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿ ಇರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷದ ಒಡಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ ಗಣೇಶನ ಶ್ಲೋಕ ಗಣೇಶನ ಮಂತ್ರ ಗಣೇಶನ ವಿಶೇಷವಾದ ಅನುಷ್ಠಾನಗಳು ಅಷ್ಟೋತ್ತರ ಶತನಾಮ ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ ಸಂಕಷ್ಟಾರ ಚತು ಚೌತಿ ವ್ರತ ಇವೆಲ್ಲ ಮಾಡುತ್ತದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಉದಾಹರಣೆಗೆ ಪ್ರ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮಯ ದೇವ ಸರ್ವಕಾರೇಶು ಸರ್ವದ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕ ದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅಥವಾ ಸರಳಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು ಅದನ್ನು ನೀವು ಏಳು ಬಾರಿ ಆಗಲಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಪಠನೆ ಮಾಡೋದು ಏಳು ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ ಇಪ್ಪತ್ತೊಂದು ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಅನ್ನೋ ಹಾಗೆ ಏಳು ಹದಿನೆಂಟು ಅಥವಾ ಏಳು ಹದಿನಾಲ್ಕು ಅಥವಾ ಇಪ್ಪತ್ತೊಂದು ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡ್ಬೋದು ಅಥವಾ ಓಂ ಗಂಗ್ ಗಣಪತಿ ಅನ್ನುವ ಗಣೇಶನ ಮೂಲಭಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ ಓಂ ಗಂಗ್ ಗಣಪತಿ ಏ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ ನೂರೆಂಟು ಬಾರಿ ಪಠನೆ ಮಾಡಿದ್ರದ್ದು ಕೇತು ದೋಷ ನಿವಾರಣೆ ಆಗುತ್ತೆ ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು ಸಂಕಷ್ಟಾರ ವ್ರತವನ್ನು ಆಚರಣೆ ಮಾಡುವುದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆದಾಗುತ್ತೆ ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸಿಕೊಂಡವರು ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂಥ ಕಾಲ ಸರ್ಪಯೋಗ ಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟೋದರ ಗಣಪತಿ ಹೋಮವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ದೇಶವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಂತ ಆಗುತ್ತೆ ಅಲ್ಲಿ ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು ಕಾಳಮ್ಮ ಚೌಡಮ್ಮ ಅಥವಾ ಚಾಮುಂಡೇಶ್ವರಿ ಈ ರೀತಿ ಯಾವುದೇ ರೀತಿಯ ಆಮ್ನೋರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಆಮ್ನವರ ದುರ್ಗಾದೇವಿ ಒಂದು ಪ್ರಾರ್ಥನೆ ಮಾಡೋದಾಗಲಿ ದುರ್ಗಾ ಸ್ತೋತ್ರಗಳನ್ನು ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು ಲಲಿತ ಸಹಸ್ರನಾಮ ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುನ ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ ವಿಶೇಷವಾಗಿ ತುಳುನಾಡಿನ ಬರುವಂಥದ್ದು ಭೂತ ದೈವಗಳು ಅವೆಲ್ಲವೂ ಕೇತುವಿನ ಅಧೀನದಲ್ಲಿ ದಿನದಲ್ಲಿ ಬರುವಂಥದ್ದಾಗಿರುತ್ತೆ ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಆಧೀನದಲ್ಲಿ ಬರುವಂಥದ್ದು ಈ ಭೂತ ದೈವ ಮುಂತಾದವುಗಳಾಗಿರ್ತವೆ ಅಲ್ಲು ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು ಆರಾಧನೆ ಮುಂತಾದವುಗಳು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಪ ಕುಟುಂಬದ ಪರಿವಾರದವರು ಆಚರಿಸಿಕೊಂಡು ಭೂತ ದೈವಾದಿಗಳನ್ನು ನಡೆಸ್ಕೊಂಡು ಬರ್ಬೋದು ಹಾಗಾಗಿ ಕೇತುವಿನ ದೋಷಿನವರಿಗೆ ಗಣೇಶ ದುರ್ಗ ಅಥವಾ ಕಾಳಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಭೂತ ದೈವಗಳು ಗಣಗಳು ಇವರನ್ನು ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬಹುದಾಗಿದೆ ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಬಗ್ಗೆ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು ಯಾರಿಗೆ ಒಂಬತ್ತು ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥೋರೋ ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು ಪಲಾಶ್ ಪುಷ್ಪ ಶಂಕಾಶಂ ತಾರಕ ಗೃಹ ಮಸ್ತಕಂ ರೌದ್ರಂ ರೌದ್ರಾತುಂ ಘೋರಂ ತಂ ಕೇತುಂ ಪ್ರಣಮ್ ಪಲಾಶ ಪುಷ್ಪ ಶಂಕಾಶಂ ಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತು ಪ್ರಣಮಮಿಹಂ ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು ಏಳು ಬಾರಿ ಹೇಳ್ಬೋದು ಮೂರು ಬಾರಿ ಹೇಳ್ಬೋದು ಅಥವಾ ಏಳರ ಗುಣಕದಲ್ಲಿ ಏಳು ಹದಿನಾಲ್ಕು ಇಪ್ಪತ್ತೊಂದು ಇಷ್ಟು ಈ ಫಲಾಶ್ ಸಂಕಾಶಂ ಶುಲ್ಕವನ್ನು ಹೇಳ್ಬೋದಾಗಿದೆ ಇದು ಸರಳವಾಗಿರದೆ ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು ಅದೇ ರೀತಿ ಕೇತುವಿನ ಒಂದು ಕ್ರೀಡಾ ಪರಿಹಾರ ಸ್ತೋಕ ಅಂತ ಬರುತ್ತೆ ಅದು ಈ ರೀತಿ ಬರುವಂಥದ್ದು अनेकरूपवर्णैश्च शतशोतसहस्रशः उत्पातरूपो जगतां पीडाहरतो मे तमः ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕರಿಸ್ತಾರೆ ಅದರಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗದಲ್ಲಿ ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸರಹಳ್ಳಿ ಅಂತ ಹೇಳ್ತೀವಿ ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದೈತೆ ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಸ್ತಾ ಇದನ್ನು ವರ್ಣ ರಂಜಿತವಾಗಿರೋಂಥದ್ದು ಅಂತ ಹೇಳ್ತಾರೆ ಹಾಗಾಗಿ ಆತನ ಒಂದು ವ್ಯಕ್ತಿತ್ವ ಹೇಗೆ ಬರುತ್ತೆ ಅದನ್ನು ಆ ಕ್ರೀಡಾಪುರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅನೇಕ ರೂಪ ವರ್ಣಶ್ಚ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಹ ತಮ ಅಂದರೆ ಆತನ ಇನ್ನೊಂದು ಹೆಸರು ಅದಾಗಿ ತಮವನ್ನು ಆ ಗುಣವುಳ್ಳವನು ತಮ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳಿದ್ರೆ ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾಪರಿರುವ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ ಅದನ್ನು ನೀವು ಮೂರು ಬಾರಿ ಏಳು ಬಾರಿ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ಮಗರಗಳ ಸ್ತೋತ್ರ ಅಥವಾ ಕೇತುವಿನ ಇದ್ರೆ ಇದ್ರೂ ಹೇಳ್ಬೋದು ಇನ್ನು ಯಾರಿಗೆ ಈ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂತರೂ ಕೇತುವಿನ ಒಂದು ಬೀಜ ಮೂಲ ಮಂತ್ರ ಈ ರೀತಿ ಬರುತ್ತೆ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಈ ಮೂಲ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಪಠನೆ ಮಾಡ್ಬೋದಾಗಿದೆ ಇದು ಕೇತುವಿನ ಮೂಲ ಮಂತ್ರ ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡೋದು ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಒಳಗೆ ಆರ್ಥಿಕವಾಗಿ ಸಬಲ ಒಳಗೆ ಕೇತುವಿನ ಧಾನ್ಯವಾದ ಹುರುಳಿ ಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ ಅಂಥ ಹುರುಳಿ ಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ ಬಡಬಗ್ಗರಿಗೆ ಕೇತುವಿನ ಹುರುಳಿ ಕಾಳನ್ನು ತಾನುಕೊಳ್ಬೋದು ಜೊತೆ ಹುರುಳಿ ಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು ಉದಾಹರಣೆಗೆ ಅಲ್ಲಿ ಅಕ್ಕಿ ಬೇಳೆ ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿ ಕಾಳು ಆಗಿರುತ್ತೆ ಅಂಥ ಧಾನ್ಯವನ್ನು ತಾನು ಕೊಡೋದು ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಯಾವುದೋ ಒಂದು ಖರ್ಚನ್ನು ವಹಿಸ್ಕೊಳ್ಳೋದು ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಕಾರ ಬಡವರೊಂದು ಮದುವೆ ಆಗುತ್ತೆ ಅವರಿಗೆ ಅವರ ಒಂದು ಶಾಮಿಯಾನದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು ಇನ್ನಿತರ ಕೇಟರಿಂಗ್ನಂಥ ಖರ್ಚು ಇದು ಯಾವುದೋ ಒಂದು ಅಂಥ ಒಂದು ಬಡ ಬಗ್ಗರ ಆಶಕ್ತರ ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ ಹೆಲ್ಪ್ ಮಾಡೋದಾಗಲಿ ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿ ಬರುತ್ತೆ ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ ಪರಿಹಾರ ಉಪಾಯಗಳಿವೆ ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ ಧನ ದಾನವನ್ನಾಗಲಿ ಧರ್ಮವನ್ನು ಮಾಡುತ್ತಾ ಬನ್ನಿ ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾಧೆಗಳು ಪೀಡೆಗಳು ದೃಷ್ಟಿಗಳು ಬಾರದಿರಲಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರು ಕೇಳಿದ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ಮದಿಂದ ಆಯುರಗೀರ್ತಿ ಜಾಲ ಬಿದ್ದಾಗಲಿ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಮುಂದೆ ಎನ್ನುವ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶ ನಮ್ಸನ್ ಮಂಗಳವಾರ